ನಮ್ಗೆ ಜನ ನಮ್ಮನ್ನು ಆಯ್ಕೆ ಮಾಡಬೇಕು, ನಮ್ಮನ್ನು ಗುರುತಿಸ್ಬೇಕು, ನಮಗೆ ಒಂದು ಸ್ಥಾನಮಾನ ಕೊಡಬೇಕು, ಮರ್ಯಾದೆ ಕೊಡಬೇಕು ಅಂದರೆ ನಮ್ಮ ಶಾಸಕರು. ನಾವೇನು ಮಾತು ಕೊಟ್ರು ಮಾಡಿಕೊಡ್ತೀವಿ ಅನ್ನೋದೊಂದು ಧೈರ್ಯ ಐತೆ ನಮ್ಮ ಎಮ್ ಎಲ್ ಎ ಸಾಹೇಬ್ರು ಇರೋದ್ರಿಂದ. ಅವ್ರಿಗೆ ಮೊದಲನೇದಾಗಿ ಧನ್ಯವಾದ ತಿಳಿಸ್ತೀವಿ ಸರ್. ನನಗೆಲ್ಲ ಜನ ಸಪೋರ್ಟ್ ಮಾಡೋರೆ. ಈ ಈ ಸಂದರ್ಭದಲ್ಲಿ ಎಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತೀನಿ.
ನಮ್ಮ ಕೃಷ್ಣಮೂರ್ತಿ ಅಣ್ಣ ನಮ್ಮ ಕೇಗೋಲು ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿದ್ದಾರೆ. ತುಂಬ ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ದಾರೆ.
ಒಂದಾಗಿ congratulation so ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀರಿ.
Thank you sir, thank you, <laughs> thank you sir, thank you
so ಎಲ್ಲ ಎಲ್ಲ ಸದಸ್ಯರಿಗೂ ತಮ್ಮ ಎಕ್ಸ್ ಮಿನಿಸ್ಟ್ರಿಗೆ ಏನು ಹೇಳಕ್ಕೆ ಬಯಸ್ತೀರಾ ಸರ್?
sir. ಏನಿಲ್ಲ ಸರ್, ಮೊದಲನೇದಾಗಿ ನಮ್ಮ ಶಾಸಕರಿಗೆ ನಾವು ಧನ್ಯವಾದ ತಿಳಿಸ್ತೀವಿ. ಯಾಕೆಂದರೆ ನಾವು ಇವತ್ತು ಈ ಲೆ ಈ ಇದಕ್ಕೆ ಬರಬೇಕು ಅಂದರೆ ನಮ್ಗೆ ಜನ ನಮ್ಮನ್ನು ಆಯ್ಕೆ ಮಾಡಬೇಕು, ನಮ್ಮನ್ನು ಗುರುತಿಸ್ಬೇಕು, ನಮಗೆ ಒಂದು ಸ್ಥಾನಮಾನ ಕೊಡಬೇಕು, ಮರ್ಯಾದೆ ಕೊಡಬೇಕು ಅಂದರೆ ನಮ್ಮ ಶಾಸಕರು. ಯಾಕೆಂದರೆ ನಾವು ಜನ ಹೇಳಿದ ಕೆಲಸನೆಲ್ಲ ಅವ್ರು ಮಾಡಿಕೊಟ್ಟವ್ರೆ. ನಾವು ಎಲ್ಲ ಕೆಲಸನೂ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಮಾಡೋರೆ ಸರ್. ಇನ್ನೊಂದು ಪರ್ಸೆಂಟ್ ಐತೆ, ಅದು ಮಾಮೂಲಿ ಏನು ನಮ್ಮ ಪಂಚಾಯತಿಲಿ ಆಗುವಂಥ ಮೂಲಭೂತ ಸೌಕರ್ಯ ಇರ್ಬೋದು, ಅವ್ನು ನಮ್ಮ ಪಂಚಾಯತಿಲಿ ಏನೈತೆ ಅದನ್ನು ನಾವು ಬೀದಿ ದೀಪ ಇರ್ಬೋದು, ಚರಂಡಿ ಕ್ಲೀನಿಂಗ್ ಇರ್ಬೋದು, ಮತ್ತು ಜನಗಳಿಗೆ ನೀರಿನ ಸೌಕರ್ಯ ಇರ್ಬೋದು, ಏನು ಈ ಸಣ್ಣ ಪಣ್ಣ ಏನಿದೆ ನಮ್ಮ ಪಂಚಾಯತಿಯಿಂದ ಆಗೋದನ್ನ ನಾವು ನೋಡ್ಕೊತೀವಿ. ಅದ್ರ ಮೇಲೆ ಆಗಿರೋದನ್ನ ನಮ್ಮ ಶಾಸಕರವರೇ, ನಮ್ಮ ಏನು ಅದ್ರ ಬಗ್ಗೆ ಅನುಮಾನನೇ ಇಲ್ಲ, ಏನು ಬೇಕಾದ್ರೂ ಕೆಲಸ ಮಾಡಿಕೊಡ್ತಾರೆ. ನಾವು ಜನಗಳಿಗೆ ನಾವು ಏನು ಮಾತು ಕೊಟ್ರು ಮಾಡಿಕೊಡ್ತೀವಿ ಅನ್ನೋದೊಂದು ಧೈರ್ಯ ಐತೆ ನಮ್ಮ ಎಮ್ ಎಲ್ ಎ ಸಾಹೇಬ್ರು ಇರೋದ್ರಿಂದ. ಹಂಗಾಗಿ ನಾವು ಅವ್ರಿಗೆ ಮೊದಲನೇದಾಗಿ ಧನ್ಯವಾದ ತಿಳಿಸ್ತೀವಿ ಸರ್.
ಸರ್, ಈ
ಸರ್, ಈಗ ತುಂಬ ಶಾರ್ಟ್ ಪೀರಿಯಡು ನಿಮಗೆ. ಸೊ ನೀವು ಯಾವ ರೀತಿ ಒಂದು ಸಾಧನೆಗಳು ಏನು ಅಂದ್ಕೊಂಡಿದ್ದೀರೋ ಅದೆಲ್ಲ ಮಾಡೋಕ್ಕೆ ಸಾಧ್ಯ ಆಗುತ್ತೆ?
ಒಂದು ಶಾಸಕ ಅಧ್ಯಕ್ಷ
ಸರ್, ಶಾರ್ಟ್ ಪೀರಿಯಡಲ್ಲಿ ಅಂತ ಅಂದರೆ ನಮಗೆ ಇವಾಗ ಸಮರ್ ಟೈಮ್ ಸರ್, ನಾವು ಮೇನ್ ಜನಕ್ಕೆ ಬೇಕಾಗಿರೋದು ಕುಡಿಯೋ ನೀರ್ದು.
ಹೌದು, ಕರೆಕ್ಟ್.
ಇದೊಂದನ್ನು ನಾವು ಅವ್ರಿಗೆ ನಿಭಾಯಿಸ್ಕೊಂಡು ನಾವು ಇದೊಂದನ್ನು ಮೇಂಟೈನ್ ಮಾಡಿಬಿಟ್ರೆ ಮಿಕ್ಕಿದ್ದೇನು ನಮಗೇನು ಪ್ರಾಬ್ಲಮ್ ಇಲ್ಲ ಸರ್. ನಮ್ಮೆಲ್ಲ ಇಪ್ಪತ್ತೇಳು ಜನ ಮೆಂಬರು ಅವರೇ, ಮಾಜಿ ತಾಲೂಕ್ ಪಂಚಾಯತಿ ಮೆಂಬರು ಮಯ ಇವರು ಶಿವಣ್ಣ ಅವರೇ, ಮಂಜಣ್ಣ ಅವರೇ, ಆಮೇಲೆ ನಮ್ಮ ಮಾಜಿ ಕೆ.ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದರು ನಮ್ಮ ಆರ್ ಲಕ್ಷ್ಮಯ್ಯವರು, ಅವ್ರ ಸಹಕಾರ ನಮ್ಗೆ ತುಂಬ ಐತೆ.
ಹ್ಞೂ ಓಕೆ ಓಕೆ ಓಕೆ
ಮಾಜಿ ಅಧ್ಯಕ್ಷರು ಬೆಟ್ಟಣ್ಣ ಅವರೇ, ನಮ್ಮ ಮಾ ಈ ಜಿಲ್ಲಾ ಪಂಚಾಯತಿ ಮೆಂಬರು ನಮ್ಮ ಶಿವಮಾದಣ್ಣವ್ರವರೇ.
ಓಕೆ
ಹಾಗಾಗಿ ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡೋದ್ರಿಂದ ನಮಗೇನು ಅಂಥ ಏನು ಕಷ್ಟ ಅನಿಸಲ್ಲ ಸರ್. ನಾವು ಮಾಮೂಲಿ ಕುಡಿಯೋ ನೀರ್ದೊಂದು ಈ ಸಮರ್ ಟೈಮ್ ಮುಗಿಯೋವರೆಗೂ, ಮೇ ಜೂನ್ವರೆಗೂ ಮಾ ಒಂದು ಮಳೆ ಸೀಸನ್ವರೆಗೂ ನಾವು ಇದೊಂದನ್ನು ನಿಭಾಯಿಸ್ಕೊಂಡು ಹೋದರೆ ಸಾಕು ಸರ್. ಇನ್ನು ಮಿಕ್ಕಿದೆಲ್ಲ ಏನು ಅವೆಲ್ಲ ನಮಗೇನು ಕಷ್ಟ ಅನಿಸಲ್ಲ. ನಮ್ಗೆ ಆದಷ್ಟು ದೇವರು ನಮಗೆ ಮಳೆ ಜಲ್ದಿ ಸ್ಟಾರ್ಟ್ ಆಗಿಬಿಟ್ರೆ ಸಾಕು ನಮಗೆ. ಅದೊಂದು ಮೇಯ್ನ್ ಸರ್ ನಮಗೆ ಪ್ರಾಬ್ಲಮ್.
ಸರ್, ಈ ಪಂಚಾಯತಿ ಗೊಲ್ಲಹಳ್ಳಿ ಕೆ ಗೊಲ್ಲಹಳ್ಳಿ ಪಂಚಾಯತಿಗೆ ರೆವಿನ್ಯೂನೆಲ್ಲ ಯಾವ ರೀತಿ ತಾವು ತರಬೇಕು ಅಂತ ಒಂದು ಪ್ಲ್ಯಾನ್ ಹಾಕ್ಕೊಂಡಿದ್ದೀರಾ ಸರ್?
ಸರ್ ಏನಿಲ್ಲ ಸರ್, ಇವಾಗ ಲಾಸ್ಟ್ ಟೈಮ್ ನಮ್ಮ ಇ ಒ ಸಾಹೇಬ್ ಸಿ ಒ ಸಾಹೇಬರು ಈ ಬ್ಯಾಕ್ ಒಂದು ತಿಂಗಳು ಹಿಂದೆಗಡೆ ಮೀಟಿಂಗ್ಗೆ ಬಂದಿದ್ರು ಸರ್.
ಹ್ಞೂ
ನಮಗೆ ಪಂಚಾಯತಿಲೇ ಇದು ಮಾಡಿದರು.
ಓಕೆ
ಮೊದಲು ಡಿ ಸಿ ಅವರು ಗ್ರಾಮ ಗ್ರಾಮಕ್ಕೆ ವಾಸ್ತವ್ಯ ಅಂತ ಮಾಡ್ತಿದ್ರಲ್ಲ, ಅದೇ ಥರನ ಇವಾಗ ಈ ಸರ್ಕಾರದವರು ಸಿ ಒ ಸಾಹೇಬ್ರಿಗೆ ಆರ್ಡ್ರ್ ಮಾಡಿ ಸಿ ಒ ಸಾಹೇಬರು ಒಂದೊಂದು ಪಂಚಾಯತಿಗೆ ಒಂದೊಂದು ದಿನ ಮೀಟಿಂಗ್ಗೆ ನಮಗೆ ಡೇಟ್ ಕೊಟ್ಟಿದ್ದರು. ಆವಾಗ ನಾವು ಅವತ್ತು ಅವ್ರಿಗೆ ಇದನ್ನೇ ಕೇಳ್ಕೊಂಡಿದ್ದು, ಸರ್ ದಯವಿಟ್ಟು ನಾವು ಇವತ್ತು ವಾಟರ್ ಮ್ಯಾನ್ಗಳಿಗೆ ಸಂಬಳ ಮಾಡೋಕ್ಕಾಗ್ತಿಲ್ಲ, ನಮಗೆ ಕುಡಿಯೋ ನೀರಿಗೆ ಏನಾದ್ರೂ ಕಾಮಗಾರಿಗಳಿಗೆ ನಮ್ಗೆ ಏನೇ ಒಂದು ಅಂಗಡಿಗಳಿಗಾಗಲಿ ಪರ್ಚೇಸಿಂಗ್ ಮಾಡೋಕ್ಕೆ ನಮಗೆ ಮೆಟೀರಿಯಲ್ಗೆ ಅಮೌಂಟ್ ಕೊಡೋಕ್ಕಾಗ್ತಿಲ್ಲ. ದಯವಿಟ್ಟು ನೀವು ಸರ್ಕಾರಕ್ಕೆ ಮನವಿ ಮಾಡಿ ನಮಗೆ ಕಂದಾಯದ ರಸೀತಿನ ರೆವಿನ್ಯೂನಲ್ಲಿ ಮೊದಲು ನಮ್ಗೆ ಏನು ನಾವು ತೊಗೊಳಕ್ಕೆ ನಮ್ಗೆ ಅಧಿಕಾರ ಇತ್ತು ನಮ್ಮ ಪಂಚಾಯತಿಗೆ ಆ ಥರ ಮಾಡಿಕೊಡ್ರಿ ಅಂತ ನಾವು ಕೇಳ್ಕೊಂಡು ಆವಾಗ ಅವ್ರು ಹೇಳಿದ್ರು, ನಾವು ಲೆವೆನ್ ಬಿ ಅಂದ್ಬಿಟ್ಟು ಇವಾಗ ಮನೆಗಳ್ನೆಲ್ಲ ಸರ್ವೆ ಮಾಡಿಸ್ತಾ ಇದ್ದೀವಿ. ಆ ಲೆವೆನ್ ಬಿ ಮಾಡ್ತಾಯಿರೋ ಸರ್ವೆನ ಹುಡುಗರನ್ನ ಬಿಟ್ಟು ನೀವು ಪಂಚಾಯತಿ ಮೆಂಬರ್ಗಳು, ಅಧ್ಯಕ್ಷರು, ವಾರ್ಡ್ ವಾರ್ಡ್ ಸದಸ್ಯರುಗಳು ಅವ್ರ ಜೊತೇಲಿ ಹೋಗಿ ಒಂದು ಬಿಡ್ದಂಗೆ ಎಲ್ಲ ಎಂಟ್ರಿ ಮಾಡಿಸ್ರಿ. ಏಪ್ರಿಲಿಂದ ನಿಮಗೆ ನಾವು ಅದನ್ನು ತೊಗೊಳಕ್ಕೆ ಅವಕಾಶ ಕೊಡ್ತೀವಿ. ನೀವು ಲೆವೆನ್ ಬಿ ಅಂದ್ಬಿಟ್ಟು ಕಂಪ್ಯೂಟ್ರೈಸ್ ಖಾತಾ ಕೊಟ್ಬಿಟ್ಟು ಅದಕ್ಕೇನು ಟ್ಯಾಕ್ಸ್ ಆಯ್ತದೋ ನೀವು ಟ್ಯಾಕ್ಸ್ ಫಿಕ್ಸ್ ಮಾಡಿಕೊಂಡು ನೀವು ಇದು ಮಾಡಿ, ನಾವು ಲೆವೆನ್ ಬಿ ಅಂತ ಮಾಡ್ತಿರೋದೇ ನಿಮಗೆ ಕ ಇದು ರಸಿ ಕಂದಾಯ ರಸೀತಿ ತೊಗೊಳಕ್ಕೋಸ್ಕರ ಅಂತ ಹೇಳಿ ನಮಗೊಂದು ಶುಭ ಸುದ್ದಿ ಕೊಟ್ಟವ್ರೆ. ನಾವು ಏಪ್ರಿಲಿಂದ ಆಚೆಗೆ ನಮ್ದು ಏನೈತೆ ನಾವು ಆ ಕೆಲಸ ಮಾಡ್ತೀವಿ ಸರ್. ಅಲ್ಲಿವರೆಗೂ ನಮಗೆ ಒಂದು ಸ್ವಲ್ಪ ಇಕ್ಕಟ್ಟು ನಮಗೆ ಪಂಚಾಯತಿ ನಡ್ಸೋಕ್ಕೆ. ನಾನು ಅಧ್ಯಕ್ಷ ಆಗಿರಲಿ ಆಗದೇ ಇರಲಿ, ಸದಸ್ಯನಾಗಿರಲಿ ಆಗದೇ ಇರಲಿ, ನಾನು ಇರೋವರೆಗೂ ನನ್ನನ್ನು ಇವತ್ತು ನನ್ನ ಈ ಸ್ಥಾನಕ್ಕೆ ಮೇಯ್ನು ನನಗೆ ನನ್ನ ಜನ ಓಟ್ ಹಾಕಿ ಗೆಲ್ಸವ್ರೆ. ನನಗೆ ಮೂರು ಸತಿ ಸತತವಾಗಿ ಇನಾನಿಮಸ್ ಆಗಿ ಗೆಲ್ಸವ್ರೆ. ಅದು ಮೊದಲನೇದಾಗಿ ಏನು ಗೊತ್ತಾ, ನಾನು ಫಸ್ಟ್ ಟೈಮ್ ನಿಂತ್ಕೊಂಡಾಗ ನಮಗೆ ಕುಳ್ಳೆಗೌಡನಪಾಳ್ಯ ಅನ್ನೋದೊಂದು ಗ್ರಾಮ ಸೇರಿಸಿದ್ರು. ನನಗೆ ಅಲ್ಲಿ ಯಥೇಚ್ಛವಾಗಿ ಓಟ್ ಕೊಟ್ಟು ನನ್ನ ಗೆಲ್ಸಿದ್ರು. ಆ ಊರು ಒಂದು ನನ್ನ ಕೈ ಬಿಟ್ಟಿದ್ರೆ ಇವತ್ತು ನಾನು ಇವತ್ತು ಅಧ್ಯಕ್ಷನೂ ಆಗ್ತಿಲ್ಲ, ಉಪಾಧ್ಯಕ್ಷನೂ ಆಗ್ತಿಲ್ಲ. ಹಂಗಾಗಿ ನನಗೆ ಮೊದಲು ಆ ಊರಿಗೆ ಧನ್ಯವಾದ ತಿಳಿಸ್ತೀನಿ ಸರ್. ನಾನು ಮೇಯ್ನ್ ಅಲ್ಲೇ ನನಗೆ ನನಗೆ ಲೀಡ್ ಕೊಟ್ಟು ನನಗೆ ಗೆಲ್ಲಿಸಿದ್ದು. ಯಾಕೆಂದರೆ ಆವಾಗ ಐದಾರು ಊರು ಸೇರಿ ಒಂದು ವಾರ್ಡ್ ಇತ್ತು. ಆವಾಗ ನನಗೆ ಅಲ್ಲಿ ನನಗೆ ಯಥೇಚ್ಛವಾಗಿ ಓಟ್ ಹಾಕಿದ್ರು. ಅದ್ರ ಜೊತೆಗೆ ನನ್ನ ತಗಚುಕುಪ್ಪೆ ಇರ್ಬೋದು, ನನ್ನ ಗುಡ್ಮಾವ್ ಇರ್ಬೋದು, ನನ್ನ ಜನಾಂಗ ಇರ್ಬೋದು, ಜಾತಿ ಅಂದಿರ ಎಲ್ಲರೂ ನನಗೆ ಮೊದಲು ನನಗೆ ಸಹಕಾರ ಮಾಡಿದ್ರು. ನಾನೂ ಸರ್ ನನ್ನ ಮನ್ಸು ಕನಸೈತೆ, ನಾನು ಕರೆಕ್ಟಾಗಿ ನಡ್ಕೊಂಡು ಬಂದಿದ್ದೀನಿ ಅಂತ. ನಾನು ಎಲ್ಲಾದರೂ ತಪ್ಪು ಮಾಡಿದರೆ, ಇಲ್ಲ ನನ್ನ ಕಡೆಯಿಂದ ಯಾರನ್ನ ಜನಗಳಿಗೆ ತೊಂದರೆ ಆಗಿದ್ರು ನಾನು ದಯವಿಟ್ಟು ಕ್ಷಮಿಸ್ತೀನಿ. ನಾನೇನೋ ಎಡವಿ ಏನಾರು ತಪ್ಪು ಮಾಡಿ ಯಾರ ಬಗ್ಗೆ ನಾನು ಏನನ್ನ ಮಾತಾಡಿದರೆ ನಾನು ಅದನ್ನು ನಾನು ದಯವಿಟ್ಟು ಕ್ಷಮೆ ಇರಲಿ ಸರ್. ಅದನ್ನು ನಾನು ನಾನು ಯಾರಿಗಾದರೂ ಆ ಥರ ಮಾತಾಡಿದರೆ ನನಗೆ ಕ್ಷಮೆ ಇರಲಿ. ನನಗೆಲ್ಲ ಜನ ಸಪೋರ್ಟ್ ಮಾಡೋರೆ. ಈ ಈ ಸಂದರ್ಭದಲ್ಲಿ ಎಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತೀನಿ. ನಮ್ಮ ಸಾಹೇಬ್ರು ಇವತ್ತು ಸ್ಥಾನಮಾನ ಕೊಟ್ಟವ್ರೆ. ಅವ್ರು ನಾಳೆ ನಾನು ಬೇರೆಯವ್ರಿಗೆ ಆಲ್ಟರ್ನೇಟಿವ್ ಆಗಿ ಯಾರಿಗಾನ ಮಾಡಬೇಕಪ್ಪ, ನೀನು ರಾಜೀನಾಮೆ ಕೊಡು ಅಂತ ಅಂದರೆ ನಾನು ಅವ್ರ ಮಾತಿಗೆ ಬದಲು ಹೇಳಲ್ಲ, ನಾನು ಕೊಡೋಕೆ ರೆಡಿ ಇದ್ದೀನಿ ಸರ್. ನನಗೆ ನಮ್ಮ ಎಮ್ ಎಲ್ ಎರು ಇದ್ದರೆ ಸಾಕು. ನಾನು ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯನಾಗಿ ಎಲ್ಲ ಥರನೂ ನನಗೆ ಖುಷಿ ಇರ್ತದೆ. ಈ ಮಾತಲ್ಲಿ ನಾನು ಹೇಳಿ ಎರಡು ನಾಲ್ಕು ಮಾತು ಮುಗಿಸಿ ನಾನು ಇದು ಮಾಡ್ತೀನಿ ಸರ್.
ಓಕೆ ಸರ್. ಎಲ್ರಿಗೂ ಒಂದು ಗಣರಾಜ್ಯೋತ್ಸವ
ಎಲ್ಲರಿಗೂ ಗಣರಾಜ್ಯೋತ್ಸವದ ಎಪ್ಪತ್ತೈದನೇ ವರ್ಷದ ಎಪ್ಪತ್ತಾರು ಎಪ್ಪತ್ತಾರನೇ ವರ್ಷದ ಗಣರಾಜ್ಯೋತ್ಸವ ಅಂಗವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪರವಾಗಿ ಎಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತೀನಿ ಸರ್.
ಎಪ್ಪತ್ತ.
ಸರ್, ಆಲ್ರೆಡಿ ನಮ್ಮಲ್ಲಿ ಕಸದ ಕಸದ ಘಟಕಕ್ಕೆ ಸರ್ವೆ ನಂಬರ್ ಎಪ್ಪತ್ತರಲ್ಲಿ ನಮಗೆ ದೇವಗೆರೆಯಲ್ಲಿ ಇಪ್ಪತ್ತು ಗುಂಟೆ ಸ್ಯಾಂಕ್ಷನ್ ಆಗೈತೆ ಸರ್. ಆಮೇಲೆ ನಮಗೆ ಫಂಡು ರಿಲೀಸ್ ಆಗೈತೆ ಸರ್ ಅದಕ್ಕೆ. ಆಮೇಲೆ ನಮ್ಮ ಪಂಚಾಯತಿ ಫಿಫ್ಟೀನ್ ಫೈನಾನ್ಸಲ್ಲಿ ಟೆನ್ ಲ್ಯಾಕ್ಸ್ ಅದಕ್ಕೆ ಅಂತಲೇ ಎತ್ತಿಟ್ಟಿದ್ದೀವಿ. ಇವಾಗ ಆ ಜಾಗನೆಲ್ಲ ಗುರುತಿಸವ್ರೆ, ಅದು ಟೆಂಡ್ರು ಆಗೈತೆ ಸರ್. ಸಾಹೇಬ್ರನ್ನ ಕರ್ಕೊಬಂದು ಪೂಜೆ ಮಾಡಿ ಅದನ್ನು ನಾವು ಓಪನ್ ಮಾಡಿ ಕಸದ ಘಟಕ ಕಟ್ಟೋಕ್ಕೆ ನಾವು ಚಾಲನೆ ಕೊಡ್ಬೇಕು ಸರ್.
ಈಗ ನಮ್ಮ ಕೃಷ್ಣಮೂರ್ತಿ ಅಣ್ಣ ನಮ್ಮ ಪಕ್ಕದ ಕೂತಿದ್ದಾರೆ. ಅವರು ನಮ್ಮ ಕೆ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿದ್ದಾರೆ. ತುಂಬ ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ದಾರೆ. ಅದಕ್ಕೆ ನಾನು ಎಲ್ಲ ಅವ್ರಿಗೆ ತುಂಬ ಸಪೋರ್ಟ್ ಕೊಡ್ತಾ ಇದ್ದೀನಿ. ಅವರು ಕಂಟಿನ್ಯೂ ಒಳ್ಳೆ ಒಳ್ಳೆ ಕೆಲಸ ಮಾಡಲಿ ನಮ್ಮ ಪಬ್ಲಿಕ್ಗೋಸ್ಕರ, ನಮ್ಮ ಜನತೆಗೋಸ್ಕರ. ಅವ್ರಿಗೆ ಅದಕ್ಕೆ ಅವ್ರಿಗೆ ಶುಭಾಶಯಗಳು.